ಸಚಿವ ರಾಜಣ್ಣ ಅವರು. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಭೇಟಿ ಫಿಕ್ಸೋ ಫಿಕ್ಸೋ. ಮಾರ್ಚ್ 30ಕ್ಕೆ ದೆಹಲಿಗೆ ಸಚಿವ ರಾಜಣ್ಣ ವಿಸಿಟ್. ಖರ್ಗೆ ರಾಘವ್ನ ಭೇಟಿ ಮಾಡುವಂತಹ ಸಮಯವನ್ನ ಕೇಳಿದ್ದಾರೆ ರಾಜಣ್ಣ ಅವರು. kc venugopal ಜೊತೆಗೂ ಕೂಡ ರಾಜಣ್ಣ ಚರ್ಚೆ. ಹೈಕಮಾಂಡ್ಗೆ ಸಾಕ್ಷಿ ಸಮೇತ ವಿವರಣೆಯನ್ನ ಕೊಡುವಂತ ಪ್ಲಾನ್. ಕಾನೂನು ಹೋರಾಟಕ್ಕೂ ನಾನು ಸಿದ್ಧ ಅನ್ನುವಂತ ಸಂದೇಶವನ್ನ ಕಳಿಸ್ತಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ, ಅವರ ಉದ್ದೇಶ ಏನು, ಎಲ್ಲದರ ಬಗ್ಗೆಯೂ ಕೂಡ ಹೈಕಮಾಂಡ್ಗೆ ರಾಜಣ್ಣ ದೂರು ಕೊಡುವಂತಹ ವಿಚಾರಕ್ಕೀಗ ಹೈಕಮಾಂಡ್ ಮೊರೆ ಹೋಗ್ತಿದ್ದಾರೆ ಸಹಕಾರಿ ಸಚಿವ ರಾಜಣ್ಣ ಅವರು. ಸದನದಲ್ಲಿ ಪ್ರಸ್ತಾಪ ಆದಂತಹ ಹನಿ ಟ್ರ್ಯಾಪ್ ವಿಚಾರ ಇಡೀ ರಾಜ್ಯ ರಾಜಕೀಯದಲ್ಲೇ ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಈ ಕೇಸ್ಗೆ ಈಗ ರಾಜಣ್ಣ ಅವರು ಮೇಜರ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಒಂದು ಕಡೆ ಇವತ್ತು ಗೃಹ ಸಚಿವರನ್ನ ಭೇಟಿ ಮಾಡಿ ದೂರನ್ನ ಕೊಟ್ಟಿದ್ದಾರೆ. ಅದರ ನಡುವೆ ಈಗ ಹೈಕಮಾಂಡ್ ಮೊರೆ ಹೋಗೋದು ಕೂಡ ಫಿಕ್ಸ್ ಆಗಿದೆ. ಯಾವಾಗ? ಮಾರ್ಚ್ 30ಕ್ಕೆ ದೆಹಲಿ ವಿಸಿಟ್ ಅನ್ನ ಕೈಗೊಂಡಿದ್ದಾರೆ. ದೆಹಲಿಗೆ ಹೋದಂತ ಸಂದರ್ಭದಲ್ಲಿ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇವರೆಲ್ಲರನ್ನೂ ಕೂಡ ಭೇಟಿ ಮಾಡಿ, ಯಾಕಂದ್ರೆ ಭೇಟಿ ಮಾಡೋದಕ್ಕೆ ಈಗಾಗಲೇ ಸಮಯವನ್ನ ಕೇಳಿದ್ದಾರೆ. ಹಾಗಾಗಿ ಅಲ್ಲಿ ಭೇಟಿ ಮಾಡಿ ಎಲ್ಲ ವಿಚಾರವನ್ನ ಹೈಕಮಾಂಡ್ ನಾಯಕರ ಗಮನಕ್ಕೆ ತರೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ದೊಡ್ಡ ಮಟ್ಟದ ಒಂದು ಕೋಲಾಹಲವೇ ಶುರುವಾಗಿದೆ. ಸಚಿವರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಜೊತೆಯಲ್ಲಿ ಇದನ್ನೇ ದೊಡ್ಡ ಅಸ್ತ್ರ ಮಾಡಿಕೊಂಡು ಪಕ್ಷ ಕೂಡ ಡ್ಯಾಮೇಜ್ ಆಗ್ತಿದೆ. ಮತ್ತೊಂದು ಕಡೆ ರಾಜಕೀಯ ಲಾಭಕ್ಕೋಸ್ಕರ ಹೀಗೆ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಇದೇ ವಿಚಾರಕ್ಕೆ kc venugopal ಜೊತೆಗೂ ಕೂಡ ರಾಜಣ್ಣ ಚರ್ಚೆ ಮಾಡೋದಕ್ಕೆ, ಅದರಲ್ಲಿ ಹೈಕಮಾಂಡ್ ನಾಯಕರಿಗೆ ಸಾಕ್ಷಿ ಸಮೇತವಾಗಿ ವಿವರಿಸುವುದಕ್ಕೆ ಪ್ಲಾನ್ ಮಾಡಿದ್ದಾರೆ. ನಾನು ಕಾನೂನು ಹೋರಾಟ ಮಾಡೇ ಮಾಡ್ತೀನಿ, ಸದನದಲ್ಲೂ ಕೂಡ ಹೇಳಿದ್ರು ಈ ಬಗ್ಗೆ ತನಿಖೆ ಆಗ್ಲೇಬೇಕು, ಯಾರೇ ಇದ್ರು ಅದ್ರ ಹಿಂದಿರುವಂತ ಕಾಣದ ಕೈ ಹೊರ ಬರ್ಬೇಕಂದಿದ್ರು. ಇದೇ ವಿಚಾರವಾಗಿ. ಆದ್ರೆ ಅವ್ರ ಉದ್ದೇಶ ಏನು? ಹನಿ ಹನಿ ಟ್ರ್ಯಾಪಿನ ಕಹಾನಿ ಮಾಡೋದಕ್ಕೆ. ಹೀಗಾಗಿನೇ ಎಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅಲ್ಲಿ ದೂರು ಕೊಟ್ಟು ಸಾಕ್ಷಿ ಸಮೇತವಾಗಿ ಎಲ್ಲವನ್ನ ವಿವರಿಸೋದಕ್ಕೆ ಸಹಕಾರಿ ಸಚಿವ ರಾಜಣ್ಣ ಅವರೀಗ ದೆಹಲಿ ವಿಸಿಟ್ ಅನ್ನ ಕೈಗೊಳ್ತಿದ್ದಾರೆ.
ನಾನು ಆ ರೀತಿ ಹೇಳ್ಬೇಕು ಅಂದ್ರೆ ನನ್ನ ಹತ್ರ ಏನಾದ್ರು ಪುರಾವೆ ಇರಬೇಕು. ಏನೇ ಪುರಾವೆಗಳು ಮತ್ತೆ ಏನೇ ಮಾಹಿತಿ ಬರಬೇಕಾದ್ರೂ ಕೂಡ ತನಿಖೆಯಿಂದಲೇ ಆಚೆ ಬರಬೇಕು. ಸುಮ್ಮನೆ ನಾವೇನೇ ಹೇಳಿದ್ರು ಕೂಡ it all amounts to speculation. ನಾನು ಸ್ಪೆಕ್ಯುಲೇಟ್ ಮಾಡೋದು ಸರಿ ಇರೋದಿಲ್ಲ. ನೋಡೋಣ, within a day or two ನಾನು ಅರ್ಜಿ ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆಗೆ ಕ್ರಮ ತಗೊಳ್ತಾರೆ, ಅದ್ರ ಮೇಲೆ ಅವರು ತನಿಖಾಧಿಕಾರಿಗಳು ಏನೆಲ್ಲ ನಮ್ಮನ್ನ ಮಾಹಿತಿ ಕೇಳ್ತಾರೆ, ಅದನ್ನೆಲ್ಲ ಸೂಕ್ಷ್ಮ.
ಈ ಟ್ರ್ಯಾಪ್ ವಿಚಾರದಲ್ಲಿ ಏನ್ ನ್ಯಾಯ ಎಕ್ಸ್ಪೆಕ್ಟ್ ಮಾಡಿದ್ರಿ? ಏನ್ ಆಗ್ಬೇಕಂತ?
ಅಲ್ಲಲ್ಲ, ನನ್ ನೋಡಿ, ನನ್ನ ನಿರೀಕ್ಷೆ, ನನ್ನ ಒಂದು ಬೇಡಿಕೆ ಏನಂದ್ರೆ, ಈ ರೀತಿ ಯಾರೆಲ್ಲ ಮಾಡ್ತಾರೆ ಅದು ನಿಲ್ಲಬೇಕು. ಇವತ್ತಿಂದ ಯಾರು ದೂರು ಕೊಡೋದಕ್ಕೆ ತಯಾರಾಗಿ ದೂರೆಲ್ಲ ತಗೊಂಡು ಬಂದಿದ್ದೆ. ಅವರು ಏನೋ ಆಫೀಸಲ್ಲಿ ಬಿಸಿ ಇದ್ದು ದೂರನ್ನ 4:30ಗೆ ಮನೆ ಹತ್ರ ಬಂದ್ಬಿಡಿ, ಮನೆ ಹೋಗ್ತೀನಿ ಅಂತ ಹೇಳಿದ್ರು. ಅವ್ರ ಮನೆ
ಈಗ ಮನೆಗೆ ಹೋಗ್ತೀರಾ ಈಗ?
ಸದಾಶಿವನ ಮನೆಗೆ 4:30ಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಆಗ ದೂರ.
ಸರ್, ಅದರಲ್ಲಿ ಈ ಲಾಯರ್ ಬಂದಿದ್ರು, ಎಲ್ಲ ಅಂಶ
ಯಾರ್ಯಾರೆಲ್ಲ ಯಾವ ರೀತಿ ತಮ್ಮ ಟ್ರ್ಯಾಪ್ ಮಾಡೋ ಪ್ರಯತ್ನ
ಅದು ಕಾಪಿನ ಕೊಟ್ಬಿಡ್ತೀನಿ ನಿಮ್ಗೆ.
ದಾಖಲೆಗಳು ಏನಾದ್ರು ಇದೆಯಾ ಸರ್?
ದಾಖಲೆಗಳು ಅದು ಏನಾಯ್ತು, ನಮ್ದು ತಪ್ಪಿದೆ ಅಂತ ಅನ್ಸುತ್ತೆ. ಜನರಲಿ ನಾವು ನಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಇದಿದೆ, CCTVಗಳು. ಅದೇನು ಕತೆನೋ ಈ ಗೌರ್ಮೆಂಟ್ ಅಲ್ಲಿ ತಗೊಂಡು ಯಾರು ಮನೆಗಳಿಗೆ CCTVಗಳು ಹಾಕಿಲ್ಲ.
ಹನುಮಂತಣ್ಣ, ಹನುಮಂತಣ್ಣ.
ಸರ್ಕಾರಿ ಕ್ವಾರ್ಟರ್ಸ್ಗೆ.
ಯಾಕೆ ಸರ್?
ಏನಕ್ಕೆ ಹಾಕಿಲ್ಲ ಗೊತ್ತಿಲ್ಲ. ನಾನು ಇದಾದ್ಮೇಲೆ ಚೆಕ್ ಮಾಡಿದ್ದು. ಆಮೇಲೆ ಏನಪ್ಪ.